ಹಾಯ್ ಫ್ರೆಂಡ್ಸ್, ಇವತ್ತು ಫುಲ್ ಡೇ ರುಟೀನ್ ನಿಮ್ಮ ಜೋಡಿ ನಾನು ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬರ್ರಿ ಹೋಗೋಣ, ವ್ಲಾಗ್ ನೋಡೋಣ. ನಾನು ಬ್ರೇಕ್ಫಾಸ್ಟ್ನಲ್ಲಿ ಇದು ಬ್ರೆಡ್ ಆಮ್ಲೆಟ್ ಯಾವ ಥರ ಮಾಡ್ತೀನಿ ಅಂತ ಹೇಳಿ ನಾನು ಇವತ್ತು ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್ ನಿಮ್ಮ ಜೋಡಿ. ಹೋಗೋಣ, ಸ್ಟಾರ್ಟ್ ಮಾಡೋಣ ರೆಸಿಪಿ. ಹಾಯ್ ನನ್ನ ಪ್ರೀತಿಯ ಗೆಳೆಯರೇ, ಹೇಗಿದ್ರಿ? ನಾನು ಆರಾಮದೀನಿ ಫ್ರೆಂಡ್ಸ್, ನೀವು ಆರಾಮದಿರಿ ಅಂತ ಹೇಳಿ ನಾನು ಅನ್ಕೊತೀನಿ ರೀ. ಇವತ್ತು ನಾನು ಬೆಳಗ್ಗೆ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಹೋಗಿದ್ದೆ ಊರಿಗೆ, ನಮ್ಮ ಮಮ್ಮಿ ಮನೆಗೆ. ನಾವು ಹೋಗಿ ನಾವು ಬಂದೆ, ಬಂದಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ನನ್ನ ಬ್ಲಾಗ್ ನಿಮ್ಗೆ ನೋಡಿ ಹೆಂಗೆ ಅನ್ಸುತ್ತೆ ನೀವು ಕಮೆಂಟ್ನಾಗ ಹೇಳ್ಬೇಕು ರೀ ಫ್ರೆಂಡ್ಸ್. ಮತ್ತು ಇವತ್ತಿನ ಬ್ಲಾಗ್ ನೋಡಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ಅನ್ಕೊತೀನಿ. ನೋಡಿರಿ ಫ್ರೆಂಡ್ಸ್, ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿರಿ ಫ್ರೆಂಡ್ಸ್, ನಾವು ಊರ್ಲಿಂದ ನಮ್ಮ ಊರಿಗೆ ಹೊಂಟೀವಿ ರೀ ಫ್ರೆಂಡ್ಸ್. ನಮ್ಗೆ ಇದು ಬಸ್ ಸಿಕ್ತು, ಬಸ್ನಲ್ಲಿ ಕುಂತೀವಿ. ಬಟ್ ನಮ್ಗೆ ಸೀಟ್ ಒಂದೇ ಕಡೆ ಸಿಗಲಿಲ್ಲ ರೀ, ಬೇರೆ ಬೇರೆ ಸಿಕ್ಕು. ಇಲ್ಲೇ ಸುಫಿಯಾನ್ ಮತ್ತು ಜಾರು ಇಲ್ಲೇ ಕುಂತ್ಕೊಂಡಾರ. ಮತ್ತು ನಾವು ಮತ್ತು ನನ್ನ ಮಗ ನುಮಾನ್ ಇಲ್ಲಿ ಕುಂತ್ಕೊಂಡಿವಿ ಮುಂದ್ಗಡೆ. ನಮಗಂತೂ ಇದು ಹೊರಗಿಂದ ವ್ಯೂ ನೋಡಿ ನಮ್ಗೆ ಫುಲ್ ಇಷ್ಟ ಆಯಿತು. ಮಕ್ಳಿಗೆ ಭಾಳ ಎಂಜಾಯ್ ಮಾಡಾಕತ್ತಿದ್ರು ಇಬ್ಬರು. ಇಲ್ಲೇ ಜಾರುನು ಇದ್ದಾಳ, ಮತ್ತು ಜಾರುನು ಫುಲ್ ಎಂಜಾಯ್ ಮಾಡ್ತಿದ್ದಾಳೆ. ಮತ್ತು ನಾವು ಇಲ್ಲೇ ಚಕ್ಲಿ ಬಂದಿದ್ವಿ, ಚಕ್ಲಿ ತೊಗೊಂಡ್ವಿ. ಇಲ್ಲಿಂದ ಚಕ್ಲಿ ಅಂದರೆ ಭಾಳ ಫೇಮಸ್ ಹುನ್ಗುನೊಳಗೆ. ನಮ್ಗಂತೂ ಅಲ್ಲಿಂದ ಚಕ್ಲಿ ಭಾಳ ಇಷ್ಟ ಆಗ್ತಾರೆ ಫ್ರೆಂಡ್ಸ್. ನಮ್ಗೆ ಚಕ್ಲಿ ಇಲ್ಲಿಂದ ಭಾಳ ಫೇಮಸ್. ಯಾವಾಗಾರ ನಾವು ಹೋಗ್ಲಿ ಊರಿಗೆ ಚಕ್ಲಿ ತೊಗೊಂಡೆ ತಿಂದೇ ತಿಂತೀವಿ. ನೀವು ಈ ಕಡೆ ಬಂದರೆ ನೀವು ತೊಗೊಳ್ರಿ, ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಟೇಸ್ಟ್ ಇರುತ್ತೆ ಅಂಥೇಳಿ. ಹೊರಗಿಂದ ತಿನ್ನಬಾರ್ದು, ಬಟ್ ಭಾಳ ಟೇಸ್ಟ್ ಇರುತ್ತೆ ಅಂಥೇಳಿ ನಾವು ತೊಗೊಂಡು ತಿಂತೀವಿ ರೀ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಹೊರಗಿಂದ ವ್ಯೂ ಅಂತೂ ಫುಲ್ ನನಗೆ ಇಷ್ಟ ಆಯಿತು ನೋಡಿ. ಹಾಗಾಗಿ ಸ್ವಲ್ಪ ನಾನು ಕ್ಲಿಪ್ ತೊಗೊಂಡಿದ್ದೆ. ಮತ್ತು ಜಾರು ಮತ್ತು ನೋಮಾನ್ ಸುಫಿಯಾನ್ ಫುಲ್ ಎಂಜಾಯ್ ಮಾಡ್ತಾರೆ. ಅವ್ರ ಮಮ್ಮಿಗೆ ಬಿಟ್ಟು ನಮ್ಮ ಜೋಡಿ ಬಂದಾನ ರೀ ಸುಫಿಯಾನ್. ಬ್ಯಾಡ ಅಂದ್ರೆ ಕೇಳಿಲ್ಲ, ಬರ್ತೀನಿ ಅಂತ ಹೇಳಿ ಜಾರು ಜೋಡಿ ಬಂದಾನ. ಎರಡು ದಿನ ಇದ್ದು ಬರ್ತೀನಿ ಅಂತ ಹೇಳಿ ಬಂದಾನ. ಇಲ್ಲಿ ನೋಡ್ರಿ, ಚಕ್ಲಿ ಮತ್ತೆ ಬಂದವ. ಚಕ್ಲಿ ಎಲ್ಲ ತಿಂದು ಮತ್ತೆ ಎಂಜಾಯ್ ಮಾಡಿದ್ರು ಮಕ್ಕಳು. ನಾನು ಊರಿಗೆ ಬಂದೆ. ಬಂದಿಂದ ಈಗ ಮಕ್ಕಳಿಗೆ ಟಿಫಿನ್ಗೆ ಅಂತ ಹೇಳಿ ಆಮ್ಲೆಟ್ ಮಾಡ್ತಾಯಿದ್ದೀನಿ. ಇದು ಆಮ್ಲೆಟ್ ಫುಲ್ ಟೇಸ್ಟಿ ಆಗುತ್ತೆ ರೀ, ಮತ್ತು ಜಲ್ದಿನೂ ಆಗುತ್ತೆ. ನಾನು ಯಾವಾಗಲೂ ಅರ್ಜೆಂಟ್ ಇದ್ದರೆ ನಾನು ಇದೇ ಥರ ಮಾಡ್ತೀನಿ. ಏನಾರ ಮಾಡೋಕ್ಕಾಗಲಿಲ್ಲ ಅಂದರೆ ಈ ಥರ ಮಾಡಿ ನಾನು ಮಕ್ಕಳಿಗೆ ಟಿಫಿನ್ ಒಳಗೆ ಕೊಡ್ತೀನಿ. ಇಲ್ಲಾಂದರೆ ಇಲ್ಲೇ ತಿಂದರೆ ತಿಂದು ಹೋಗ್ತಾರೆ. ಆಮೇಲೆ ನಾನು ಟಿಫಿನ್ ಕಳಿಸ್ತೀನಿ ಫ್ರೆಂಡ್ಸ್ ಮಕ್ಕಳಿಗೆ. ನೋಡಿರಿ, ನಾನು ಇಷ್ಟು ಆಮ್ಲೆಟ್ ಹಾ ಇದು ಎಗ್ ಹಾಕ್ಕೊಂಡೀನಿ. ಇದ್ರೊಳಗೆ ನಾನು ಏನು ಅದೇನು ಜಾಸ್ತಿ ಅದು ಇದು ಹಾಕಲ್ಲ, ಸುಮ್ಮನೆ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಸಾಲ್ಟ್ ಮತ್ತು ಖಾರದ ಪುಡಿ ಅಷ್ಟೇ ಹಾಕ್ತೀನಿ ಇದ್ರೊಳಗೆ. ಎಷ್ಟು ಹಾಕ್ತೀನಿ ಅಂಥೇಳಿ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿರಿ, ಒಂದು ಚಮಚ ಇದು ಖಾರದ ಪುಡಿ ಹಾಕೀನಿ, ಒಂದು ಟೀ ಸ್ಪೂನ್, ಅರ್ಧ ಟೀ ಸ್ಪೂನ್ ಸಾಲ್ಟ್. ನಿಮ್ಮ ಟೇಸ್ಟಿಗೆ ಅಕಾರ್ಡಿಂಗ್ ನೀವು ತೊಗೋಬೋದು, ಎಷ್ಟು ಬೇಕಷ್ಟು. ಎಲ್ಲ ಮಿಕ್ಸ್ ಮಾಡಬೇಕಿದು ಚೆನ್ನಾಗಿ ಮಿಕ್ಸ್ ಮಾಡಿಂದ ನೋಡಿರಿ, ಅದು ಫುಲ್ ಮಿಕ್ಸ್ ಆಗಿಂದ ಆಮ್ಲೆಟು ಭಾಳ ಮಸ್ತಾಗಿ ಬರುತ್ತೆ ಹಿಂಗೆ ಮಾಡಿದರೆ.
ಭಾಳ ಟೇಸ್ಟ್ ಅಂದರೆ ಅಷ್ಟು ಟೇಸ್ಟ್ ಆಗುತ್ತೆ ರೀ. ಬ್ರೇಕ್ಫಾಸ್ಟ್ಗಂತೂ ಫುಲ್ ಇಷ್ಟಪಡ್ತಾರೆ ಹುಡುಗರು ನೀವು ಈ ಥರ ಮಾಡಿಕೊಟ್ರೆ. ನೋಡಿರಿ, ಫಸ್ಟ್ ನಾನು ಆಮ್ಲೆಟ್ ಹಾಕಿದೆ, ಆಮೇಲೆ ಬ್ರೆಡ್ ಹಾಕೀನಿ ಇದ್ರೊಳಗೆ ಡಿಪ್ ಮಾಡಿ. ಟೂ ಮಿನಿಟ್ಸ್ ಆಗಿಂದ ಇದು ಒಳ್ಸ ಹಾಕೋದು. ಎಲ್ಲ ನಾನು ತೆಗೆದಿಡ್ತಾ ಇದ್ದೀನಿ. ಬ್ರೆಡ್ ಆಮ್ಲೆಟ್ ಎಲ್ಲ ನಾನು ಮಾಡಿದೆ. ಮಕ್ಕಳಿಗೆ ಈಗ ತೊಗೊಂಡು ಹೋಗಿ ಈಗ ಕೊಡ್ತೀನಿ ಫ್ರೆಂಡ್ಸ್. ಇಷ್ಟಪಟ್ಟು ತಿನ್ನಕತ್ತಾರ ಅವರಿಬ್ಬರು. ಸುಫಿಯಾನ್ ಹಾಯ್ ಅಂತ ಹೇಳಕತ್ತಾನ, ಮತ್ತಿಲ್ಲೇ ನೋಮಾನ್ ಕುಂತಾನ. ಮಸ್ತ್ ಐತೆ ಅಂತ ಹೇಳಿ ಹೇಳಕತ್ತಾನ ನೋಮಾನ್. ಫುಪ್ಪು ಫುಲ್ ಟೇಸ್ಟ್ ಇತ್ತು ಆಮ್ಲೆಟ್ ಅಂತ ಹೇಳಕತ್ತಾನ. ತಿನ್ನಪ್ಪಿ ಅಂತ ಹೇಳಿ ನಾನು ಅಂದೆ. ನೋಮಾನ್ ನೋಮಾನ್ ಜೊತೆ ಊಟ ಮಾಡ್ತಾನೆ ಯಾವಾಗಲೂ ಆತ. ಈಗಂತೂ ಇಲ್ಲಿ ಬಂದಾಗ್ಲಿಂದ ನೋಮಾನ್ ತಿನ್ಸಕತ್ತಾನ ನೋಡ್ರಿ. ಫುಲ್ ಎಂಜಾಯ್ ಮಾಡ್ತಾರೆ ಇವರು. ನೋಡ್ರಿ ಫ್ರೆಂಡ್ಸ್, ಗಿಡಕ್ಕೆ ನೀರೇ ಹಾಕಿದ್ದಿಲ್ಲ, ಈಗ ನೀರು ಹಾಕಬೇಕು. ಎಲ್ಲ ಎರಡು ದಿನ ಬಿಟ್ಟು ಹೋಗಿದ್ದಕ್ಕೆ ಹಿಂಗಾಗ್ಬಿಟ್ಟವ. ಈಗ ನೀರು ಹಾಕೋದು. ಈಗಂತೂ ಸಾಕಷ್ಟು ಕೆಲಸ ಐತ್ರಿ, ಫುಲ್ ಕೆಲಸ ಇವತ್ತು. ಇವತ್ತು ಫುಲ್ ಡೇ ಕೆಲಸನ ಆಗುತ್ತೆ ಇವತ್ತು ಜಾಸ್ತಿ. ಸ್ವಲ್ಪ ಸ್ಕೂಲ್ಗೆ ಹೋಗಿ ಬರಬೇಕು ಮಕ್ಳು ಸ್ಕೂಲ್ಗೆ. ಮತ್ತು ಇಲ್ಲೇ ನಾ ಪಾಟ್ಸ್ ಇಟ್ಟೀನಿ, ಪ್ಲ್ಯಾಂಟ್ ಎಲ್ಲ ಒಣಗಂಗೆ ಆಗ್ಬಿಟ್ಟವ್ರಿ. ಹಾಗಾಗಿ ನೋಡಿರಿ ಬ್ಯಾಗ್ ಎಲ್ಲ ಹಾಗೆ ಇಟ್ಟಿವಿ ನಾವು. ಇವರು ಎಲ್ಲರದು ಊಟ ಆಯಿತು. ಮತ್ತು ಜಾರನು ಫ್ರೆಶ್ ಆಗಿ ಫ್ರೆಶ್ ಆಗತ್ತಾಳ. ಇದು ಜಾರುಗೆ ಮಾಡಿಕೊಟ್ಟಿನಿ ರೀ. ಇದು ಜಾರು ಒಳಗೆ ಬಂದ್ಲು. ಇದು ಜಾರು ತೊಗೊಂಡು ಹೋಗ್ತಾಳೆ ತಿನ್ನಕ್ಕಂಥೇಳಿ. ಮತ್ತು ನೋಮಾನ್ದಾಯಿತು. ನೋಮಾನ್ ಬಂದ ನೀರು ಕುಡಿಯೋಕೆ. ಇಲ್ಲಿ ನೋಡ್ರಿ ಬಾಂಡೆ ಎಲ್ಲ ತಿಕ್ಕ ಹಂಗೆ ಇಟ್ಟಾರ, ಇನ್ನು ಇಟ್ಟಿಲ್ಲ ನಾನು. ಇನ್ನು ಭಾಳ ಕೆಲಸ ಐತ್ರಿ ಫ್ರೆಂಡ್ಸ್ ಇವತ್ತು ನಂದು. ಸ್ಕೂಲ್ಗೆ ಹೋಗಿ ಬಂದಿಂದ ಎಲ್ಲ ಕ್ಲೀನ್ ಮಾಡಿ ಇಲ್ಲಿ ನೋಡ್ರಿ ಇವ್ರು ರೆಡಿ ಆಗ್ತಾಯಿದ್ದಾರೆ ಸ್ಕೂಲ್ಗೆ ಹೋಗ್ಬೇಕಂಥೇಳಿ. ಮಕ್ಕಳಿಗೆ ಸ್ಕೂಲ್ಗೆ ಬಿಟ್ಟು ಬರ್ಬೇಕಂಥೇಳಿ ನಾವು ಹೋಗ್ತಾಯಿದ್ದೀವಿ. ಡ್ಯಾನ್ಸ್ ಪ್ರಾಕ್ಟೀಸ್ ಇತ್ತು, ಹಾಗಾಗಿ ಅವ್ರ ಕಾಲ್ ಬಂದಿತ್ತಲ್ರಿ, ಹಾಗಾಗಿ ಮಕ್ಕಳಿಗೆ ಕಳಿಸಿ ಬರ್ಬೇಕಂಥೇಳಿ ನಾವು ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ನೋಡಿರಿ ಹೊರಗಿಂದ ವ್ಯೂ ಭಾಳ ಮಸ್ತ್ ಇತ್ತು, ಹಾಗಾಗಿ ನಮ್ಗಂತೂ ಫುಲ್ ಖುಷಿ ಆಯಿತು. ಕ್ಲೈಮೇಟ್ ನೋಡಿ ಫುಲ್ ಕೂಲ್ ಇತ್ತು. ಈಗ ಸ್ಕೂಲ್ ಬಿಡೋಕೆ ಹೋಗ್ತಾಯಿದ್ರಿ ಫ್ರೆಂಡ್ಸ್. ನಿಮಗೂ ಅಲ್ಲೇ ಕರ್ಕೊಂಡು ಹೋಗ್ತೀನಿ, ಬರ್ರಿ ಫ್ರೆಂಡ್ಸ್ ಹೋಗೋಣ. ನೋಡಿರಿ ಫ್ರೆಂಡ್ಸ್, ಇದು ಹಸಿರು ನೋಡಿದ್ರೆ ನನಗಂತೂ ಫಾ ಭಾಳ ಅಂದರೆ ಭಾಳ ಫುಲ್ ಖುಷಿ ಆಗತ್ತೆ ರೀ. ಗೋಧಿ ಮತ್ತು ಗೋಧಿ ಹೊಲ ಇತ್ತು, ಮತ್ತು ಸಜ್ಜಿ ಹೊಲ ಎಲ್ಲ, ದ್ರಾಕ್ಷಿ ತೋಟ ಮತ್ತು ಎಲ್ಲ ತೋಟ ನೋಡಿ ನನಗಂತೂ ಫುಲ್ ಖುಷಿ ಆಯ್ತು ರೀ. ಈಗ ನಾ ದಾರಿಗೆ ಹೋಗ್ತಾ ದಾರ್ಯಾಗ ಹೋಗ್ತಾ ಇದ್ದೀನಲ್ಲ, ನನಗೆ ಎಲ್ಲ ನೋಡಿ ನನಗೆ ಇದು ಭಾಳ ಇಷ್ಟ ಆಯ್ತು. ಹಾಗಾಗಿ ನಿಮ್ಮ ಜೋಡಿ ನಾನು ಶೇರ್ ಮಾಡ್ತಾಯಿದ್ದೀನಿ, ನೀವು ಎಂಜಾಯ್ ಮಾಡಲಿ ಅಂಥೇಳಿ. ನೋಡಿರಿ ಫ್ರೆಂಡ್ಸ್, ಈ ಥರ ಇದು ಜೋಳದ ಇದು ಹೊಲ.
ಕ್ಲೈಮೇಟ್ ನೋಡ್ರಿ ಎಷ್ಟು ಕೂಲ್ ಇದೆ. ನಮಗಂತೂ ಭಾಳ ಖುಷಿ ಆಯ್ತು ರೀ ಫ್ರೆಂಡ್ಸ್. ಇದು ನೋಡ್ರಿ, ಇದು ತೋಟ ರೀ. ಇದು ಇದು ಕಬ್ಬಿನ ತೋಟ ನೋಡ್ರಿ ಫ್ರೆಂಡ್ಸ್, ಇದು ಹೊಲ. ಇದು ಕ್ಲೈಮೇಟ್ ಅಂತೂ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆತು. ನೋಡ್ರಿ, ನಾವು ಬಂದ್ವಿ ಸ್ಕೂಲ್ಗೆ. ನೋಮಾನ್ಗ ಮತ್ತು ಜಾರು ಒಳಗೆ ಬಿಟ್ಟು ಬರ್ಬೇಕ್ರಿ ಫ್ರೆಂಡ್ಸ್. ನಾವು ಹೋಗ್ತಾ ಇದೀವಿ ಒಳಗೆ. ನೋಡ್ರಿ, ಅಲ್ಲೇ ಅವರು ಸ್ಕೂಲ್ ಆಯಾ ನಿಂತಾರ, ಬರ್ರಿ ಒಳಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಕತ್ತಾರ ಅವರು. ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಬಂದ್ವಿ. ಎಲ್ಲ ಮಕ್ಕಳು ಊಟಕ್ಕೆ ಕುಂತಾರ ಸ್ಕೂಲ್ನಾಗ. ಮತ್ತು ಜಾರಾ ಅವ್ರ ಫ್ರೆಂಡ್ಸ್ ಜೊತೆ ಹೋಗಂತ ಹೇಳ್ತಾ ಇದ್ದೀನಿ ನಾನು. ಹೋಗ್ತಾಳೆ ಈಗ ಜಾರಾ. ನೋಮನ್ಗೆ ನಾಳೆ ಕಳಿಸ್ಬೇಕು. ಇವ್ರದ್ದು ಇನ್ನೂ ಟಿಫಿನ್ ಆಗಿದ್ದಿಲ್ಲ, ಆಮೇಲೆ ಮತ್ತೆ ಬ್ರೇಕ್ ಬಿಡ್ತಾರೆ ನೋಡೋಣ. ಮತ್ತು ನಾವು ಟಿಫಿನ್ ತಂದಿದ್ವಿ ಅಲ್ಲಿಂದ, ನೋಡೋಣ. ಮತ್ತು ಒಂದು ಟೂ ಅವರ್ ಬಿಟ್ಟು ಮತ್ತೆ ಊಟ ಮಾಡಿಸ್ತಾರೆ ಇವ್ರಿಗೆ. ಎಲ್ಲರೂ ನೋಮನ್ಗೆ ಎಲ್ಲ ಫ್ರೆಂಡ್ಸ್ ಕರ್ಕೊಂಡು ಹೋಗ್ತಾ ಇದಾರೆ. ಈಗ ಬಂದಾರಲ್ಲ ನೋಮನ್, ಎಲ್ಲರೂ ಭಾಳ ಜೀವ ಮಾಡಕತ್ತಾರೆ ಫ್ರೆಂಡ್ಸ್. ಇಷ್ಟು ದಿನ ಯಾಕೆ ಬಂದಿಲ್ಲ ಅಂತ ಹೇಳಿ ಕೇಳಕತ್ತಾರೆ ಇವರೆಲ್ಲರೂ ನೋಮನ್ಗೆ. ನೋಮನ್ ಫ್ರೆಂಡ್ ಅರ್ಹಾನ್ ಮತ್ತು ಇಲ್ಲಿ ನೋಡ್ರಿ ನಮ್ಮ ಸುಫಿಯಾನ್ ಕುಂತಾನ, ನಮ್ಮ ತಮ್ಮನ ಮಗ. ಈಕಿ ನಮ್ಮ ಜಾರಾ. ಜಾರನ್ ಫ್ರೆಂಡ್ಸ್ ಇನ್ನೂ ಬಂದಿಲ್ಲ, ಜಾರಾ ವೇಟ್ ಮಾಡಕತ್ತಾಳ ಫ್ರೆಂಡ್ಸ್. ಇನ್ನು ಇವ್ರದ್ದು ಡ್ಯಾನ್ಸ್ ಸ್ಟಾರ್ಟ್ ಆಗಿಲ್ಲ ಪ್ರಾಕ್ಟೀಸ್ದು. ಫ್ರೆಂಡ್ಸ್ ಕರ್ಕೊಂಬರಕ್ಕೆ ಹೋಗ್ಯಾನ ನೋಮಾನ್ ಅವ್ರು ಜಾರಾ ಫ್ರೆಂಡ್ಸ್ಗೆ. ಅಲ್ಲಿ ನೋಡ್ರಿ ಸುಫಿಯಾನ್ ನಗಕತ್ತಾನ. ಇದು ಫ್ಲವರ್ ನೋಡ್ರಿ, ನಂಗೆ ಭಾಳ ಇಷ್ಟ ಅಂದ್ರೆ ಭಾಳ ಇಷ್ಟ ರೀ ಇದು ಫ್ಲವರ್. ಹಾಗಾಗಿ ಸ್ವಲ್ಪ ತೊಗೊಂಡೆ ನಾನು ಕ್ಲಿಪ್. ಈಗ ಸ್ಕೂಲ್ಗೆ ಬಿಟ್ಟಿಂದ ಮತ್ತೆ ನಾವು ಕರ್ಕೊಂಡು ಮನೆಗೆ ಬಂದೀವಿ ಫ್ರೆಂಡ್ಸ್. ಇದು ಶಾಪ್ ಮಾಲ್ಗೆ ಬಂದೀವಿ ಮೋರ್ಗೆ. ಇಲ್ಲಿ ಏನೋ ಬೇಕಿತ್ತಂತೆ ಮಕ್ಕಳಿಗೆ, ಹಾಗಾಗಿ ಕೊಡಿಸ್ಬೇಕಂತ ಹೇಳಿ ನಾವು ಬಂದ್ವಿ. ಇಲ್ಲಿ ಸ್ವಲ್ಪ ನಾ ಕ್ಲಿಪ್ ತೊಗೊಂಡಿದ್ದೆ ಫ್ರೆಂಡ್ಸ್, ನಿಮ್ಮ ಜೋಡಿ ಇದು ಶೇರ್ ಮಾಡ್ತಾಯಿದ್ದೀನಿ. ನೋಡಿರಿ ಪ್ಲೇಟ್ ಎಷ್ಟು ಮಸ್ತ್ ಇದಾವೆ, ನನಗಂತೂ ಫುಲ್ ಇಷ್ಟ ಆಯಿತು. ನೀವು ಎಂಜಾಯ್ ಮಾಡಿರಿ ಫ್ರೆಂಡ್ಸ್. ಇಲ್ಲಿಂದ ನೋಡಿ ವ್ಯೂ. ಇವ್ರಿಗೇನೋ ಐಸ್ ಕ್ರೀಮ್ ಅದು ಬೇಕಂತ್ರಿ, ಅದಕ್ಕೆ ಕೊಡ್ಸಕತ್ತಾರ ಅವ್ರ ಪಪ್ಪ. ನೋಡಿರಿ ಫ್ರೆಂಡ್ಸ್, ಮಕ್ಕಳಿಗೆ ಕೇಕ್ ಐಸ್ ಕ್ರೀಮ್ ಮತ್ತು ಇದು ice cream, cone ice cream ತೊಗೊಂಡ್ರು. ಇಲ್ಲಿ ಇದು ಮಾವಿನಕಾಯಿದು ಪಿಕಲ್ ರೀ ಇದು. ನನಗಿದು ಸಣ್ಣ ಡಬ್ಬಿ ಅಂದ್ರೆ ಯಾವಾಗ ಬಿಗ್ ನಾನು ಯಾವಾಗಲೂ ಇಷ್ಟಪಡೋಂಗಿಲ್ಲ. ಎಷ್ಟು ಸ್ಮಾಲ್ ಇರ್ತದೆ ನೋಡಿರಿ, ನಂಗೆ ಭಾಳ ಇಷ್ಟ ಆಗುತ್ತೆ, ಲೈಕ್ ಆಗುತ್ತೆ. ಈ ಡಬ್ಬಿ ನಂಗೆ ಭಾಳ ಇಷ್ಟ ಆಯ್ತು, ಇದು ನಾ ತೊಗೊಂಡೆ. ಮತ್ತು ಎವರೆಸ್ಟ್ ಮಸಾಲ ನೋಡಿದೆ, ಅದನ್ನು ತೊಗೊಂಡೆ ನಾನು. ಮತ್ತು ಪಾನಿಪುರಿ ಮಸಾಲ ತೊಗೊಂಡಿನಿ. ಇದು ನೋಡಿರಿ ಕಿಚನ್ ಕಿಂಗ್ ಮಸಾಲ, ಇದು ಚಿಕನ್ಗೆ ಅದು ಹಾಕಕ್ಕಂಥೇಳಿ ಇದು ನಾನು ತೊಗೊಂಡೆ.
ಕುಕ್ಕಿಂಗ್ ಅಂತ ಹೇಳಿ ಏನೇನು ಬೇಕು ಮಸಾಲೆ ಅಂತೂ ಫುಲ್. ನಮ್ಮ ಬ್ಲಾಗ್ ನೋಡಿ ನಿಮ್ಗೆ ಏನಾಯ್ತು, ಏನು ಇಷ್ಟ ಆಯಿತು ಫ್ರೆಂಡ್ಸ್, ನೀವು ಹೇಳಬೇಕು ನನ್ನ ಕಮೆಂಟ್ ಒಳಗೆ. ಮತ್ತು ಆಮ್ಲೆಟ್ ರೆಸಿಪಿ ನಾನು ಶೇರ್ ಮಾಡೀನಿ. ಮತ್ತು ಸ್ಕೂಲ್ ಎಲ್ಲ ಇವತ್ತು ಫುಲ್ ಡೇ ರುಟೀನ್ ನಾನು ಶೇರ್ ಮಾಡ್ಕೊಂಡು ಮಾಡ್ಕೊಂಡು ನಿಮ್ಮ ಜೋಡಿ. ನೀವು ನನಗೆ ಕಮೆಂಟ್ನಾಗ ಹೇಳಬೇಕು. ಮತ್ತು ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ ಹೊಸ ಬ್ಲಾಗ್ ಜೊತೆಗೆ. Okay, take care, bye friends.